ಹಾಯ್ ಎಲ್ಲರಿಗೂ. ಇನ್ನೊಂದೇನಪ್ಪ ಅಂತಂದ್ರೆ, ನಿನ್ನೆ ನಾನು ಇಂಗ್ಲೀಷ್ ಪಾಠ ಮಾಡಿದ್ದೆ. ಯಾರಿಗೆ ಅಂತಂದ್ರೆ ಐಶ್ವರ್ಯ ಮತ್ತು ಅಜಯ್ಗ. ಈಗ ಐಶ್ವರ್ಯ ಇಂಗ್ಲೀಷ್ ಓದ್ಕೊಂಬಂದಾಳಕ್ಕಿ. ಆಕೆ ಇಂಗ್ಲೀಷ್ ಓದ್ತಾಳ ಅಂತ. ಆಕಿ ಹೆಂಗೆ ಓದ್ತಾಳ ಅಂತ ನೋಡುಂಬರ್ರಿ. ಹಾಂ, ಹಾಯ್. ಓದ್ತಿ ಇಂಗ್ಲೀಷ? ಹಾಂ, ತೆಗಿಲ್ಲ ನೀ ಈ ಕಡೆ. ಹಾಂ, ಓದು, ಓದ್ಲಾ.
Yudhishthira sent him to fetch some water to drink. Nakula was glad when he got
got
to the place to have water.
And saw ಅನ್ಬೇಕಿದು.
Saw that tree.
ಹಾಂ.
There was a pool. He was very thirsty himself and so thought of quenching his thirst first before
taking
taking water in the quiver for his brothers. But no sooner did he dip his hand in the transparent water, he heard a voice which said, "Stop, Nakula, do not drink.
Do not drink.
Do not drink.
This
This pool belongs to me. O son of Madri, Madri, answer my questions and then drink the water."
Madri.
Nakula was surprised but carried away by his
intense
intense thirst and heedless of the warning, he knelt down and began to drink the water. At once he began to feel
terribly
terribly
drowsy.
Drowsy, and he
fell
fell down. To all
appearance dead.
appearance Dead.
ಹಾಂ, ಓಕೆ, ಇಷ್ಟು ಬಂತಲ್ಲ. ಇನ್ನೂ ಸ್ವಲ್ಪ ನೀನೇನು ಮಾಡಬೇಕು? ಪ್ರಾಕ್ಟೀಸ್ ಮಾಡಬೇಕು. ಟಫ್ ವರ್ಡ್ಸ್ ಇದಾವಲ್ಲ, ಅದನ್ನು ಜಾಸ್ತಿ ಪ್ರಾಕ್ಟೀಸ್ ಮಾಡು. ಆಮೇಲೆ ಸ್ಪೆಲ್ಲಿಂಗ್ ಕೂಡ ಬರ್ತೈತಿ. ಹಾಂ, ಅವು ಸ್ಪೆಲ್ಲಿಂಗ್ ಇದಾವಲ್ಲ, ಅವನ್ನ ಜಾಸ್ತಿ ಬೈಹಾರ್ಟ್ ಮಾಡಬೇಕು, ಕಲಿಬೇಕು, ಹಿಂದೆ ಲಾಸ್ಟ್ ಪೇಜಲ್ಲಿ ಬರೀಬೇಕು. ಆ ಥರ ಪ್ರಾಕ್ಟೀಸ್ ಮಾಡಬೇಕು, ಗೊತ್ತಾ? ಆಯಿತಾ? ಈಗ ಇಷ್ಟು ಚೆನ್ನಾಗಿ ಓದಿದ್ದಿ. ನೆಕ್ಸ್ಟ್ ಯಾವ್ದು ಮಾಡಬೇಕು ಪಾಠ ನಾನು? ಇದಿಷ್ಟು ಮಾಡಬೇಕು. ಇದಿಷ್ಟು ಆದಮೇಲೆ ನೀವು ಇದನ್ನು ಕ್ವಶನ್ ಆನ್ಸರ್ ಹುಡ್ಕೊಂಡು ಬರಬೇಕು. ಹ್ಞೂ, ವಿಜಯ್, ನೀನು?
ಸ್ವಲ್ಪ ಬರ್ತೈತಕ್ಕ.
ಸ್ವಲ್ಪ.
ಕಲ್ಕೊಂಡೇನಕ್ಕ ಸ್ವಲ್ಪ.
ಎಷ್ಟು ಕಲ್ತಿ?
ಎರಡು ಲೈನ್.
ಎರಡು ಮೂರು ಲೈನ್ ಬರ್ತೈತಿ.
ಇದು ಬರ್ತೈತಿ ಹೌದ್ಲ? ಎರಡು ಮೂರು ಲೈನ್ ನೋಡೋಣ, ಹೆಂಗೆ ಓದ್ ನೋಡೋಣ, ಹೆಂಗೆ ಓದ್ತಿ. ಈಗ ನೋಡ್ರಿ, ಅಜಯ್ ಅವನಿಗಂತೂ ಎಷ್ಟು ಬರ್ತಾನೆ ಇರಲಿಲ್ಲ. ಈಗ ಎರಡು ಎರಡು ಲೈನ್ ಏನೋ ಓದ್ತಾನಂತ. ಹೆಂಗೆ ಓದ್ತಾನಂತ ನೋಡೋಣ.
ಯುಧಿಷ್ಠಿರ್.
ಯುಧಿಷ್ಠಿರ ಅದ ಹೆಸರು.
ಯುಧಿಷ್ಠಿರ್.
ಯುಧಿಷ್ಠಿರ.
ಯುಧಿಷ್ಠಿರ.
ಹಾಂ.
Sing
Sent.
Sent him to
fetch.
Fetch
some
some water to drink. Nakula was
glad.
Glad.
ಜೋರ್ ಹೇಳ.
Glad.
ಹಾಂ, ಜೋರ್ ಓದ್ಬೇಕು. ಹಾಂ, when.
When he go to
ಇಲ್ಲ ಇಲ್ಲ, ಇನ್ನೂ ಪ್ರಾಕ್ಟೀಸ್ ಮಾಡಬೇಕು, ಭಾಳ ಪ್ರಾಕ್ಟೀಸ್ ಮಾಡಬೇಕು. ಏ ಅಪೂರ್ವ, ಮನ್ಯಾಗ ಏನು ಮಾಡ್ತಾನೆ ಇವನ? ಓದ್. ಏ, ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡ್ಬೇಕು, ಸ್ವಲ್ಪ ಪ್ರೊನೌನ್ಸಿಯೇಷನ್ ಚಂದ ಬರ್ಬೇಕಾತ ಜಾಸ್ತಿ. ಈ ಡಿಕ್ಷನರಿ ಐತಲ್ಲ ನಿಂಗೆ, ಯಾವ ಓದಕ್ಕೆ ಬರಂಗಿಲ್ಲ ಅವ್ನು ಕನ್ನಡದಲ್ಲೇ ಬರ್ಕೋ. ನಂಗೆ ಹೇಳಿಲ್ಲ ನಾನು ನಿಂಗೆ ಬರ್ಕೋಬೇಕಂತಂದು, ಬರ್ಕೊಂಡಿಲ್ಲ ಹೌದಿಲ್ಲ ನೀನು ಅವನು?
ಇಲ್ಲ, ಬರ್ಕೋ.
ಹಾಂ, ಬರ್ಕೋಬೇಕಲ್ಲ ಮತ್ತೆ. ಹಿಂಗೆ ಬಾಕ್ಸ್ ಹಾಕೋ ಅವನ್ನ. ಹ್ಞೂ, ಹಾಕೊಂಡು ಕಲಿಬೇಕು ನೋಡಿ. ಈಗ ಹೇಳ್ತೇನೆ ನಾನು, ಇದನ್ನ ಫಸ್ಟ್ ಏನೋ ಓದ್ತಿ, ಇದನ್ನ ಹಂಗೆ ಕಲಿಬೇಕು. ಹಾಂ, ನೆಕ್ಸ್ಟ್ ವೀಕ್ನಷ್ಟಿಗೆ ಓದಕ್ಕೆ ಬರ್ಬೇಕತ್ತ ಅಪ್ಪಿ. ಹಾಂ, ಆತು. ಹಾಂ, ನೋಡಿದ್ರಲ್ಲ ನಮ್ಮ ಹುಡುಗರು ಹೆಂಗೆ ಓದಿದ್ರು ಅಂತ. ಈಗ ನೆಕ್ಸ್ಟ್ ಪ್ಯಾರಾಗ್ರಾಫ್ ನಾನು ಮಾಡಬೇಕು, ನೆಕ್ಸ್ಟ್ ವೀಕ್ ಮಾಡ್ತೀನಿ. ಇವ್ರು ಫಸ್ಟ್ ಎಲ್ಲ ಪರ್ಫೆಕ್ಟಾಗಿ ಕಲೀಲಿ, ಅವ್ರಿಗೆ ಅರ್ಥ ಆಗೈತಲ್ಲ ನಾನು ಕೇಳಬೇಕು ಮತ್ತೆ ಅವರಿಗೆ. ಅದನ್ನು ಕೇಳ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಈಗ ಬಾಯ್ ಎಲ್ಲರಿಗೂ. ಆ್ಯಂಡ್ ಎಲ್ಲರಿಗೂ ಲೈಕ್, ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಮ್ಗೆ ತುಂಬ ಸಪೋರ್ಟ್ ಮಾಡಿ. ಬಾಯ್ ಎಲ್ಲರಿಗೂ.